Sir, ಇದು ನಿಮ್ಮ ಕುರಿ ಶೆಡ್ ಎಷ್ಟು ಖರ್ಚಾಯ್ತು ಸರ್ ಟೋಟಲ್ ಆಗಿ?
ಸರ್ ಇದು ನಮಗೆ ಒಂದು 4 ಲಕ್ಷ ಖರ್ಚು ಬಂದಿದೆ.
ಹಾಂ
ಅಂದ್ರೆ ಬಂದ್ಬಿಟ್ಟು ಸರ್ ಇದು ನೀವು ಇದನ್ನ ಬೇಕಾದ್ರೆ 3 ಲಕ್ಷದಲ್ಲೂ ಆಗೋ ತರ ಮಾಡ್ಕೋಬಹುದು ಸರ್. ಬೇಕಂತಂದ್ರೆ ಒಂದು 8 ಲಕ್ಷಕ್ಕೂ ಕೂಡ ಇದೇ ಶೆಡ್ನ ಮಾಡ್ಕೋಬಹುದು. ನೀವು ಯಾವ ತರ ಕಬ್ಬಣ ಯೂಸ್ ಮಾಡ್ತೀರಾ, ಶೀಟ್ ಯೂಸ್ ಮಾಡ್ತೀರಾ, ಎಷ್ಟು ಕಡಿಮೆ ಖರ್ಚಲ್ಲಿ ಮಾಡ್ತೀರಾ ಅದ್ರ ಮೇಲೆ ಹೋಗುತ್ತೆ ಸರ್ ಇದು.
ಸರ್, ಈ ಶೆಡ್ ನಿರ್ಮಾಣ ಮಾಡಕ್ಕೆ ಉಂಡಗುತ್ತಿ ಕೊಟ್ಟಿದ್ರಾ ಅಥವಾ ಮೆಟೀರಿಯಲ್ ಎಲ್ಲ ತಂದು ಕೊಟ್ಟಿದ್ರಾ ಸರ್?
ಸರ್ ಇದು ನಾವು ಸ್ವಂತವಾಗಿ ಮಾಡ್ಕೊಂಡಿದ್ದಂಥ ಶೆಡ್ ಸರ್. ಹಂಗಾಗಿ ನಮಗೊಂದು 50,000 ರೂಪಾಯಿ ಉಳಿತಾಯ ಆಗಿದೆ ಸರ್. ಇಲ್ಲ ಅಂತಂದ್ರೂ ಇದು ಒಂದು ನೀವೇನೇ ಕಡಿಮೆ ಬಜೆಟಲ್ಲಿ ಮಾಡ್ತೀವಿ ಅಂದ್ರೆ ಒಂದು 3 ಲಕ್ಷಕ್ಕೆ ಮಾಡ್ಬೋದು ಸರ್ ಈ ಶೆಡ್ನ.
ಈ ಶೆಡ್ನ ಒಂದು 3 ಲಕ್ಷಕ್ಕೆ ಮಾಡ್ಬೋದಾ ಸರ್?
ಹೌದು ಸರ್, 3 ಲಕ್ಷಕ್ಕೆ ಮಾಡ್ಕೋಬೋದು. ಅವ್ರು ಹಾಕೋ ಮೆಟೀರಿಯಲ್ಸ್ ಮೇಲೆ ಹೋಗುತ್ತೆ ಸರ್. ನಾವು ಮಾಡ್ಕೋಬೇಕಾದ್ರೆ ಕಬ್ಬಣದ ರೇಟ್ ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಅಲ್ಲಿ ತನಕ ಆಯಿತು. ಈಗೆಲ್ಲ ಕಡಿಮೆ ಕಬ್ಬಣದ ರೇಟ್ ಬಂದ್ಬಿಟ್ಟು ಕಡಿಮೆ ಇದೆ ಸರ್. ಈಗ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲೇ ಮಾಡ್ಕೋಬೋದು ಸರ್ ನೀವು.
ಆಮೇಲೆ ಸರ್, ಕೆಳಗಡೆ ಎಲ್ಲ ಸಿಮೆಂಟ್ ನಾವು ಪಿಲ್ಲರ್ ಕೊಟ್ಟಿದ್ದೀರಲ್ಲ ಸರ್?
ಹೌದು ಸರ್, ಇದು ಬಂದ್ಬಿಟ್ಟು ಕಬ್ಬಣ ಬಂದ್ಬಿಟ್ಟು ಸರ್ ಜಾಸ್ತಿ ರಸ್ಟ್ ಹಿಡಿಯುತ್ತೆ ಸರ್ ಬೇಗ. ಏನೊಂದು 3-4 ವರ್ಷಕ್ಕೆಲ್ಲ ಹೋಗ್ಬಿಡುತ್ತೆ. ಸಿಮೆಂಟ್ ಕಂಬ ಆದ್ರೆ ಆ ಥರದ್ದು ಯಾವುದೇ ಥರದ ತೊಂದರೆಗಳು ಬರಲ್ಲ ಅಂತ ಹೇಳ್ಬಿಟ್ಟು ಸಿಮೆಂಟ್ ಕಂಬಗಳನ್ನ ನಾವೇ ಸ್ವಂತವಾಗಿ ಮಾಡ್ಕೊಂಡಿದ್ದೀವಿ ಸರ್ ಅದು.
ಸರ್, ಟೋಟಲ್ ಈ ಲೈನ್ ಎಷ್ಟು ಸಿಮೆಂಟ್ ಕಂಬ ಬಿದ್ದಿದಾವೆ ಸರ್
ಸರ್ ಇದಕ್ಕೊಂದು 8 ಬಿದ್ದಿದ್ದಾವೆ ಸರ್.
ಟೋಟಲ್ ಸುತ್ತಲೂ?
ಇಲ್ಲ ಸರ್, ಮಧ್ಯೆ ಮಾತ್ರ 8 ಬಿದ್ದಿದೆ.
ಹಾ,
ಹೊರಗಡೆ ಸೈಡಲ್ಲಿ ಇಲ್ಲಿ 3 ಇದೆ, 11 ಆಯ್ತು. ಮತ್ತೆ ಈ ಕಡೆ 3 ಸರ್, ಒಂದು 14 ಬಿದ್ದಿದೆ ಸರ್. ಅಂದ್ರೆ ಯಾವ ತರ ಅಂದ್ರೆ 5-5 ಅಡಿಗೆ ಒಂದೊಂದು ಕೊಟ್ಟಿದೀವಿ ಸರ್. ಮೈನ್ ಪಿಲ್ಲರ್ಗಳಿಗೆಲ್ಲ ಕಬ್ಬಣ ಹಾಕೊಂಡಿದೀವಿ, ಮಧ್ಯದಲ್ಲಿ ಅದು ಲೋಡ್ ತಡೆಯೋಕ್ಕೋಸ್ಕರ 5-5 ಅಡಿಗೆ ನಾವು ಸಿಮೆಂಟಿಂಗ್ ಕಂಬ ಹಾಕೊಂಡಿದೀವಿ ಸರ್ ಇಲ್ಲಿ.
ಅಂದ್ರೆ ನೀವು ಒಂದ್ ಸ್ವಲ್ಪ ಸಿಮೆಂಟ್ ಕಂಬ ಹಾಕಿರೋದ್ರಿಂದ ನಿಮ್ಗೆ ಒಂದ್ ಸ್ವಲ್ಪ ದುಡ್ಡು ಉಳಿತಾಯ ಆಗಿದೆ.
ಹೌದು ಸರ್, ಅದು ಎಲ್ಲಾ ಜಾಗದಲ್ಲೂ ಕೂಡ ಈ ತರ ಉಳಿಸ್ಕೊಂಡು ಹೋದ್ರೇನೆ ಸರ್ ಕಡಿಮೆ ಬಜೆಟ್ಗೆ ಶೆಡ್ ಹಾಕೋದು. ಬೇಕು ಅಂದ್ರೆ ನೋಡಿ, ಈ ಮೆಟ್ಲುಗಳಿಗೂ ಕೂಡ ನೀವು ಬೇಕು ಅಂತಂದ್ರೆ ಪ್ಲಾಸ್ಟಿಕ್ ಮ್ಯಾಟ್ನೇ ಹಾಕ್ಸ್ಬೋದಿತ್ತು.
ಹಾ ಹಾ
ಬರೀ ಮೆಟ್ಲುಗಳಿಗೆ ಪ್ಲಾಸ್ಟಿಕ್ ಮ್ಯಾಟ್ಸಕ್ ಹಾಕ್ಸಕ್ ಹೋದ್ರೇನೆ ಒಂದು 15,000 ರೂಪಾಯಿ ಖರ್ಚಾಗುತ್ತೆ. ನಮ್ಮ ಹತ್ರ ಇದ್ದಿದ್ದಂತ ಕೆಲವೊಂದು ಹಲಗೆಗಳಲ್ಲೇ ನಾವು ಟೆಂಪ್ರವರಿಯಾಗಿ ಮಾಡ್ಕೊಂಡಿದೀವಿ. ಹಂಗಾಗಿ ನಮಗೆ ಸ್ವಲ್ಪ ಕಡಿಮೆಲಾಗಿದೆ ಸರ್.
ಸರ್, ಯಾರೇ ಕುರಿ ಸಾಕಾಣಿಕೆ ಮಾಡೋರು ಒಂದ್ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮಾಡಿದ್ರೆ ಶೆಡ್ಡಿಗೆ ಹಾಕೋ ದುಡ್ಡಲ್ಲೇ ಇನ್ನೊಂದಿಷ್ಟು ಮರಿಗಳು ತಂದು
ಹೌದು ಸರ್. ಸರ್ ಇಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಕೊಂತಿದ್ದಂಗೆನೆ ನಾನು 50 ಕುರಿ ಶೆಡ್ ಮಾಡ್ಬೇಕು, 100 ಕುರಿ ಶೆಡ್ ಮಾಡ್ಬೇಕು ಅಂತಾರೆ ಸರ್. ಈಗ ನೀವು 100 ಕುರಿ ಶೆಡ್ನ ಮಾಡ್ತೀರಾ ಸರ್, ಓಕೆ.
ಹಾ ಹಾ
100 ಕುರಿ ಶೆಡ್ ಮಾಡಾದ್ಮೇಲೆ ಕುರಿ ತಗೊಂಬರಕ್ಕೆ ಎಷ್ಟೋ ಜನಗಳ ಹತ್ರ ದುಡ್ಡಿಲ್ಲ ಅಂತಂತಾರೆ. ಮತ್ತೆ 100 ಕುರಿ ಸಾಕೋ ಅಂತ ಶೆಡ್ ಇರುತ್ತೆ ಸರ್, ಅದ್ರೊಳಗೆ ನೋಡಿದ್ರೆ ಬರೀ ಒಂದು 20 ಮರಿ 25 ಮರಿ ಸಾಕ್ತಾ ಇರ್ತಾರೆ. ಈ ತರ ತೊಂದರೆಗಳು ಬರ್ತವೆ ಸರ್. ನಿಮ್ಮ ಹತ್ರ ಕೆಲವು ಹಂತ ಹಂತದಲ್ಲೇ ಮಾಡ್ಕೊಂಡು ಹೋಗ್ಬೋದು ಸರ್. ಇದನ್ನೇನು ಸ್ಟಾರ್ಟಿಂಗೇ 100 ಕುರಿ ಶೆಡ್ ಮಾಡ್ಬೇಕು ಅಂತ ಇಲ್ಲ, ಇದನ್ನೇ ಒಂದು 20 ಅಡಿಗೆ ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ನಿಮ್ಗೆ ಅದರಲ್ಲಿ ದುಡ್ಡು ಬಂದು ಲಾಭ ಬಂತು ಅಂದ್ರೆ ಇನ್ನೊಂದು 20 ಅಡಿ ಎಕ್ಸ್ಟೆಂಡ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದಲ್ಲ ಸರ್ ಇದನ್ನ.
ಆಮೇಲೆ ಸರ್, ಈ ಶೆಡ್ ವೇಟಿಗೆ ಏನ್ ಗೇಜ್ ಕಬ್ಬಣ ಹಾಕ್ಸಿರಾ ಸರ್ ಇದೆಲ್ಲ?
ಸರ್ ಇದೆಲ್ಲ 3x3 ಇದು ಸರ್, ಹೆವಿ ಗೇಜ್ನ ಹಾಕ್ಸಿದೀವಿ.
ಹಾ ಹಾ
ಮೈನ್ ಬಂದ್ಬಿಟ್ಟು ಮೈನ್ ಪಿಲ್ಲರ್ಗಳು ಮತ್ತೆ ಕೆಳಗಡೆ ಕುರಿ ನಿಂತ್ಕೊಳ್ಳೋ ಪ್ಲಾಟ್ಫಾರ್ಮ್ ಮಾತ್ರ ಹೆವಿ ಗೇಜ್ ಹಾಕೊಂಡಿದೀವಿ. ಇನ್ನ ಹೊರಗಡೆ ಸೈಡಿಗೆ ಡ್ರಿಲ್ ಮಾಡಿರ್ತಿದೀವಲ್ಲ ಶೀಟ್ಗೆಲ್ಲ, ಅವಕ್ಕೆಲ್ಲ ಲೈಟ್ ಗೇಜ್ನ ಯೂಸ್ ಮಾಡಿದೀವಿ ಸರ್. ಅದ್ರದ್ದೇನು ಅವಶ್ಯಕತೆ ಇರಲ್ವಲ್ಲ, ಎಲ್ಲಿ ಲೋಡ್ ಜಾಸ್ತಿ ಇರುತ್ತೆ ಅಲ್ಲಿಗೆ ಮಾತ್ರ ಹೆವಿ ಗೇಜ್ ಹಾಕಿದ್ರೆ ಸಾಕು ಸರ್.
ಆಮೇಲೆ ಸರ್, ಈ ಭೂಮಿ ಒಳಗೆ ಆಳ ಎಷ್ಟು ಕಳ್ಸಿದ್ದೀರಾ?
ಸರ್ ಇದು ಒಂದು ಆಲ್ಮೋಸ್ಟ್ ಒಂದು 2 ಅಡಿ ಮೇಲೋಗಿದೆ ಸರ್, 2-2.25 ಅಡಿ ಒಳಗಡೆ ಹಾಕಿದೀವಿ ಸರ್. ಹೈಟ್ ಜಾಸ್ತಿ ಇದೆ ಸರ್ ನಮ್ದು ಶೆಡ್ಡು ನೆಲದಿಂದ ಮಧ್ಯ ಬಂದ್ಬಿಟ್ಟು ಸರ್ 23 ಅಡಿ ಇದೆ, ಹೊರಗಡೆ ಸೈಡ್ 20 ಅಡಿ ಇದೆ ಸರ್ ಹೈಟು. ಹಂಗಾಗಿ ಸ್ವಲ್ಪ ಜಾಸ್ತಿ ಬಜೆಟ್ ಆಯಿತು ಅಷ್ಟೇ ನಮ್ದು ಹೈಟ್.
ಆಮೇಲೆ ಸರ್, ಒಂದ್ ಸ್ವಲ್ಪ ಒಳಗೆ ಹೋಗ್ಬಿಡೋಣ ಸರ್.
ಓಕೆ ಸರ್, ಬನ್ನಿ ಸರ್.
ಅಂದ್ರೆ ಇದೇ ಹೇಳಿದ್ರಲ್ಲ ಸರ್, ಈ ಅಲ್ಲಿಗೆ ಹಾಕಿರೋದ್ರಿಂದ ನಿಮಗೆಲ್ಲ ಒಂದ್ ಸ್ವಲ್ಪ ದುಡ್ಡು ಉಳಿದಿದೆ.
ಹೌದು ಸರ್, ಈಗ ಇದನ್ನೆಲ್ಲ ಬೇಕಾದ್ರೆ ನೀವು ಮ್ಯಾಟ್ನು ಕೂಡ ಹಾಕ್ಸ್ಬೋದು.
ಹಾ ಹಾ
ಅದು ಬಿಸಿಲು ಜಾಸ್ತಿ ಇರೋದ್ರಿಂದ ಮ್ಯಾಟ್ ಏನು ಜಾಸ್ತಿ ದಿನ ಲೈಫ್ ಬರಲ್ಲ, ಮತ್ತು ಬಜೆಟ್ ಜಾಸ್ತಿ ಆಗುತ್ತಲ್ಲ ಸರ್. ಇಲ್ಲಿ ನೀವು ಮ್ಯಾಟ್ ಹಾಕ್ಸಿದಾರ, ಹೈಟೆಕ್ ಶೆಡ್ ಮಾಡಿದಾರ ಅಂತ ಹೇಳ್ಬಿಟ್ಟು ಯಾರು ಸರ್ ಕುರಿಗೆ ಜಾಸ್ತಿ ದುಡ್ಡು ಕೊಟ್ಟು ತಗೊಂಡೋಗಲ್ಲ ಸರ್.
ಹೌದು
ಕುರಿ ತೂಕ ಬಂದ್ರೆ ಸಾಕು ಸರ್ ನಮಗೆ ಮೈನು.
ಸರ್. ಆಮೇಲೆ ಈ ಕುರಿ ಪ್ಲಾಟ್ಫಾರ್ಮ್ ಇದೆಲ್ಲ ಇದು ಇಂಥವು ಎಷ್ಟಿದಾವೆ ಸರ್ ಇದ್ರಲ್ಲಿ?
ಹೌದು ಸರ್. ಸರ್ ಇದು 4 ಪಾರ್ಟಿಷನ್ ಇದೆ.
ಹಾ
ಒಂದೊಂದು ಪಾರ್ಟಿಷನ್ ಬಂದ್ಬಿಟ್ಟು 13.5 ಅಡಿ ಬರುತ್ತೆ ಸರ್. ಇದು 13 13 13 13 ಇದೆ ಸರ್ ನಮ್ದು.
ಹಾ ಅಂದ್ರೆ 4 13 13 ಬರುತ್ತೆ.
ಹೌದು ಸರ್, ಇಲ್ಲಿ 13.5 ಬರುತ್ತೆ.
ಹಾ
ಮತ್ತೆ ಓಡಾಡ್ಲಿಕ್ಕೋಸ್ಕರ ಒಂದ್ 2 ಅಡಿ 2.5 ಅಡಿ ಅಷ್ಟು ಬಿಟ್ಕೊಂಡಿದೀವಿ ಸರ್ ಅಲ್ಲಿ.
ಹಾ ಹಾ.
ಮತ್ತೆ ಇಲ್ಲಿ ಬಕೆಟ್ ಅಲ್ಲಿ ನೀರಿಡೋಕ್ಕೂ ಕೂಡ ಬಿಟ್ಕೊಂಡಿದೀವಿ, ಸ್ವಲ್ಪ ಜಾಗ ಇರ್ಲಿ ಅಂತ ಹೇಳ್ಬಿಟ್ಟು.
ಆಮೇಲೆ ಸರ್ ಇದು 13.5 ಅಡಿಯಲ್ಲಿ ಎಷ್ಟು ಕುರಿಗಳನ್ನ ಸಾಕ್ಬೋದು ಸರ್?
ಸರ್ ತಗೊಂಬಂದಿದ್ದಿನ ಸಣ್ಣ ಮರಿ ಆದ್ರೆ ಸರ್ ಇದ್ರೊಳಗಡೆ ಒಂದ್ 20 ತನಕನೂ ಬಿಡ್ಬೋದು, 20 23 ತನಕನೂ ಬಿಡ್ಬೋದು.
ಹಾ ಹಾ
ಬಟ್ ಬೆಳೀತಾ ಬೆಳೀತಾ ತೂಕ ಜಾಸ್ತಿ ಆದಂಗೆ ಸರ್ ಇದ್ರೊಳಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 15 ಬಿಡ್ಬೋದು ಅಷ್ಟೇ ಸರ್.
ಹಾ 15 15 ಬಿಟ್ರೆ ಫ್ರೀಯಾಗಿ ಇರ್ತಾವ?
15 ಫ್ರೀ ಆಗಿರ್ತವೆ ಸರ್, 15 ಬಿಟ್ರೆ ಫ್ರೀ ಆಗಿರ್ತವೆ. ಸ್ವಲ್ಪ ನಮ್ದು ಹಿಂದಗಡೆನೂ ಕೂಡ 6 ಅಡಿ ಜಾಗ ಇದೆ ಸರ್, ಎಕ್ಸ್ಟೆಂಡ್ ಅಲ್ಲಿ ಅಗಲ ಇದೆ.
ಹಾ
ಹಂಗಾಗಿ ಇಲ್ಲಿ ಮೇವು ತಿಂದವು ಕೂಡ ಹಿಂದೆ ಹೋಗಿ ಮಲ್ಕಂತವೆ ಸರ್, ಏನ್ ತೊಂದರೆ ಇಲ್ಲ.
ಸರ್ ಈಗ ಈ ಮೇವ್ ತಿನ್ನೋದು ಇದೆಯಲ್ಲ, ಇದು PVC pipe ಹಾಕ್ಸ್ ಮಾಡ್ಸಿರೋದ, ಇದು ತಗಡಿಂದ ಸರ್?
ಓಕೆ ಸರ್. ಸರ್ ಇದು ಬಂದ್ಬಿಟ್ಟು ತಗಡು ಶೀಟು ಸರ್, ಇದು ನಾವೇ ಮಾಡ್ಕೊಂಡಿರೋದು.
ಇದನ್ನು ನೀವೇ ಮಾಡ್ಕೊಂಡಿರೋದಾ?
ಹೌದು ಸರ್, ಇದು 2 ಅಡಿಗೆ 1 ಅಡಿ ಮಾಡ್ಸೋಕೆ 70 ರೂಪಾಯಿ ಬೀಳುತ್ತೆ ಸರ್. ಇದು ಅಡಿಯಿಂದ ಅಡಿ ಬಂದ್ಬಿಟ್ಟು ಇದು ಒಂದ್ ಅಡಿಗೆ ಒಂದ್ ಅಡಿಗೆ ಬಂದ್ಬಿಟ್ಟು 35 ರೂಪಾಯಿ ಕಾಸ್ಟ್ ಆಗುತ್ತೆ ಇದು ತಗಡು.
ಹಾ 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 ಹಾ.
ನಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಕೊಂಡು ಕಬ್ಬಣದ ಪಟ್ಟಿ ಕೊಡ್ಕೊಂಡು ಡ್ರಿಲ್ ಮಾಡ್ಕೊಂಡಿರೋದು ಸರ್ ನಮ್ದು.
ಆಮೇಲೆ ಸರ್ ಇವು ಪ್ಲಾಸ್ಟಿಕ್ ಮ್ಯಾಟ್ ಎಲ್ಲ ಹೇಗೆ ಸರ್?
ಸರ್ ಇದು ಪ್ಲಾಸ್ಟಿಕ್ ಮ್ಯಾಟ್ ಬಂದ್ಬಿಟ್ಟು ಸರ್ ಕೊಯಂಬತ್ತೂರಿಂದ ತಗೊಂಬಂದಿದ್ದು. ಇದರಲ್ಲೂ ಕೂಡ ಬೇಜಾನ್ ವೆರೈಟಿಗಳಿದಾವೆ ಸರ್. ಒಂದು 300-400 ರೂಪಾಯಿಂದ ಹಿಡಿದು 600-700 ರೂಪಾಯಿ ತನಕನೂ ಇದೆ ಸರ್. ಅವ್ರ ಬಜೆಟಿಗೆ ತಕ್ಕನಾದಂಥ ಮ್ಯಾಟ್ಗಳು ಕೂಡ ಸಿಗ್ತವೆ ಸರ್ ಎಲ್ಲ ಕಡೆನೂ.
ನಿಮ್ದು ಏನ್ ರೇಟ್ ಬಿತ್ತು ಸರ್?
ಸರ್ ಇದು ನಮಗೆ ಮನೆಗೆ ಬರೋದ್ರೊಳಗಡೆ ಒಂದು 530 ರೂಪಾಯಿ ಬಿಟ್ಟು ಸರ್. ಇದು ಫಸ್ಟ್ ಕ್ವಾಲಿಟಿ ಮ್ಯಾಟ್ ಹಾಕ್ಸಿದ್ದು ಸರ್ ನಾವು.
ಅಂದ್ರೆ ಒಂದು 530 ರೂಪಾಯಿ ಬಿತ್ತಾ?
ಹೌದು ಸರ್, 2x2 ಸೈಜಿಂದು 530 ರೂಪಾಯಿ ಬಿತ್ತು ಸರ್. ಇದು ಫಸ್ಟ್ ಕ್ವಾಲಿಟಿ ಆದ್ರೆ ಇದು ಬಂದ್ಬಿಟ್ಟು 71 mm ಥಿಕ್ನೆಸ್ ಇದೆ.
ಹಾ ಹಾ.
ಮತ್ತೆ ಇದು 800 kg load capacity ಕೊಟ್ಟಿದ್ದೇನೆ ಸರ್. ಹಂಗಾಗಿ ಅಷ್ಟಾಯ್ತು. ಕಡಿಮೆ ಬಜೆಟ್ ಸಿಗುತ್ತೆ ಸರ್ ಇದು ಮ್ಯಾಟ್ಗಳು.
ಆಮೇಲೆ ಸರ್ ಒಳಗಡೆ ಈ ಕಬ್ಬಣ ಎಲ್ಲ ಯೂಸ್ ಮಾಡಿದಿರಲ್ಲ ಈ ಗೇಟಿಗೆ ಇದಕ್ಕೆಲ್ಲ, ಇದೆಲ್ಲ ಲೋ ಬಜೆಟ್ ಅಲ್ಲ ಸರ್?
ಹಾಂ ಸರ್. ಹೌದು ಸರ್, ಇದು ಬಂದ್ಬಿಟ್ಟು ಲೈಟ್ ಗೇಜು ಸರ್. ಇದು ಬರೀ ಹಾಫ್ ಇಂಚಿಂದ ಕಬ್ಬಣ ಯೂಸ್ ಮಾಡಿದೀವಿ.
ಹಾ, ಲೈಟ್ ಗೇಜು. ಹಾ ಹಾ.
ಕೆಲವು ಜನ ಇಲ್ಲಿಗೇನೆ ದೊಡ್ಡದಾಗ ಹಾಕಂತಾರೆ, ಏನ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಸರ್ ನಮ್ಗೆ.
ಆಮೇಲೆ ಚಿಲ್ಕ ಹಾಕ್ಬೇಕಾಯ್ತು, ನೀವು ಬಹಳ ಚೆನ್ನಾಗಿ ಐಡಿಯಾ ಉಪಯೋಗಿಸಿ ಬೋಲ್ಟ್ ನಟ್ ಹಾಕ್ಬಿಟ್ಟಿದ್ದೀರಾ.
ಅದು ಸರ್ ಮನೆ ಹತ್ರ ಅಲ್ಲಿ ಇದ್ವು ಅಂತ ಹೇಳ್ಬಿಟ್ಟು ನಟ್ಟು ಬೋಲ್ಟ್ ಹಾಕಿ ವೆಲ್ಡ್ ಮಾಡ್ಕೊಂಡು ಸರ್.
ಹಾ ಹಾ ಹಾ.
ಅಂದ್ರೆ ಏನ್ ಅವನ್ನೇ ಹಾಕ್ಬೇಕು ಅಂತ ಏನ್ ಇಲ್ವಲ್ಲ ಸರ್ ಇದಕ್ಕೆ.
ಹೌದೌದು.
ನಮ್ಗೆ ಏನ್ ಲೋ ಬಜೆಟ್ ಅಲ್ಲಿ ಆಗುತ್ತೆ ಅದ್ರಲ್ಲಿ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ಆಮೇಲೆ ಇದಕ್ಕೆ ಸರ್ ಎಲ್ಲ ನೀವು ನೀರಿನ ವ್ಯವಸ್ಥೆನೂ ಮಾಡಿದೀರಲ್ಲ ಸರ್?
ಹೌದು ಸರ್.
ಎಷ್ಟು ಲೀಟರ್ ಟ್ಯಾಂಕ್ ಕುಂಡ್ರಿಸಿದೀರಾ ಸರ್?
ಸರ್ ನಾವು ಇದನ್ನ ಒಂದು 1000 ಲೀಟರ್ ಟ್ಯಾಂಕ್ ತಗೊಂಡ್ಬಂದಿದೀವಿ ಸರ್.
ಹಾ ಹಾ.
ಡೈಲಿ ಒಂದು 300 ಲೀಟರ್ ನೀರು ಖಾಲಿ ಆಗ್ಬೋದು. ಒಂದು ಸತಿ ಫುಲ್ ಮಾಡಿದ್ರೆ ಒಂದು 3-4 ದಿನ ಬರುತ್ತೆ ಸರ್ ನಮ್ಮ ಹತ್ರ.
ಸರ್ ಈಗ ಮೇಲೆ ಸಿಮೆಂಟ್ ಸೀಟಿಗೋಸ್ಕರ ಈ ತರ ಪಟ್ಟಿಗಳನ್ನೆಲ್ಲ ಎಷ್ಟು ಹಾಕಿರಾ ಸರ್ ಇವಕ್ಕೆ?
ಸರ್ ಇದು ಆ ಕಡೆ 3 ಈ ಕಡೆ 3 ಇದೆ.
ಹಾ
ಕೆಲವಷ್ಟು ಜನ ಹಾಕಿಸ್ತಾರೆ ಸರ್. ಇದು ಹೆವಿ ಗೇಜಿಂದ 4-5 ಹಾಕಿಸ್ತಾರೆ.
ಹಾ
ನಾವು ಮೀಡಿಯಂ ಗೇಜಿಂದ ಈ ಕಡೆ 3 ಆ ಕಡೆ 3 ಹಾಕಿದ್ವಿ. ಮತ್ತೆ ಇದು ಸಿಮೆಂಟ್ ಶೀಟ್ ಹಾಕ್ಸೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ ಸರ್, ಒಂದು ಸೂರ್ಯನ ಕಿರಣಗಳನ್ನ ನೇರವಾಗಿ ಕುರಿಗೆ ಬೀಳೋದನ್ನ ತಪ್ಪಿಸುತ್ತೆ ಸರ್ ಒಂದು.
ಹಾ ಹಾ ಹಾ
ಮತ್ತೆ ತಗಡು ಶೀಟ್ ಬಂದ್ಬಿಟ್ಟು ನೀವು ಎಷ್ಟೇ mm ಥಿಕ್ನೆಸ್ ತಗಡು ಶೀಟ್ ಹಾಕ್ಸಿದ್ರು ಕೂಡ ಕಬ್ಬಣ ಹೀಟ್ ಅಲ್ವಾ ಸರ್ ಅದು.
ಹೌದೌದೌದು.
ಮತ್ತೆ 10 ಅಡಿದು ನೀವೇನಾದ್ರೂ ತಗಡು ಶೀಟ್ ತರ್ತೀನಿ ಅಂತಂದ್ರೆ ಇವತ್ತಿನ ರೇಟು 1,500 ಇದೆ.
ಹಾ ಹಾ
ಬಟ್ ಇದು 10 ಅಡಿದು ಸಿಮೆಂಟ್ ಶೀಟ್ನೇ ಹಾಕ್ಸ್ತೀನಿ ಅಂದ್ರೆ ಬರೀ 750 ರೂಪಾಯಿ ಇದೆ ಸರ್. ಇದು ನೀವು ತಗಡು ಶೀಟ್ನ ಒಂದ್ ಹಾಕ್ಸೋದ್ರೊಳಗೆ ಸಿಮೆಂಟ್ ಶೀಟ್ 2 ಬಂದಿರ್ತವೆ.
ಎರಡು ಬಂದಿರುತ್ತೆ. ಹಾ.
ಹೌದು ಸರ್, ಹಂಗಾಗಿ ನಮ್ಗೆ ಅದು ಲೋ ಬಜೆಟ್ ಅಂತ ಅಂದ್ರೆ ಆಗುತ್ತೆ. ಪ್ಲಸ್ ಸೂರ್ಯನ ಕಿರಣಗಳಿಂದ ಇದು ಕಾಪಾಡುತ್ತೆ ಸರ್, ಜಾಸ್ತಿ ದಪ್ಪ ಇರುತ್ತಲ್ಲ ಸರ್ ಸಿಮೆಂಟ್ ಶೀಟು, ಹಂಗಾಗಿ ಕೂಲ್ ಆಗಿರುತ್ತೆ ಸರ್ ನಮ್ಮ ಹತ್ರ.
ಆಮೇಲೆ ಸರ್ ಶೆಡ್ಡಿಗೆ ಗ್ರೀನ್ ಮ್ಯಾಟ್ ಹಾಕ್ಸ್ಲೇಬೇಕಾ ಸರ್?
ಸರ್ ಅವಶ್ಯಕತೆ ಇಲ್ಲ ಸರ್, ಅದು ಅವ್ರವರ ವೆದರಿಗೆ ತಕ್ಕನಾಗ ಹಾಕ್ಸ್ಕೊಳೋದು ಅದು ಗ್ರೀನ್ ನೆಟ್.
ಹಾ ಹಾ.
ಅಂದ್ರೆ ನಮ್ಗೇನು ಅಂತಂದ್ರೆ ಹೊರಗಡೆದು ಬಿಸಿ ಗಾಳಿ ಆಗಿರ್ಬೋದು, ಹೊರಗಡೆಯಿಂದ ಯಾವ್ದೇ ತರದ ಹುಳಗಳು ಆಗಿರ್ಬೋದು ಬರ್ದೇ ಇರ್ಲಿ ಅಂತ ಹೇಳಿ ನಾವು ಹಾಕೊಂಡಿರೋದು. ಅದು ಸಂಜೆ ಟೈಮಲ್ಲಿ ಕ್ಲೋಸ್ ಮಾಡ್ಕೊಂತೀವಿ, ಬೆಳಗ್ಗೆ ಟೈಮಲ್ಲೆಲ್ಲ ಓಪನ್ ಮಾಡ್ಬಿಡ್ತೀವಿ ಸರ್ ನಾವು.
ಆಮೇಲೆ ಸರ್ ಮ್ಯಾಟ್ ಎಲ್ಲ ವಾಶ್ ಮಾಡ್ತಿರ್ತೀರಾ?
ಇಲ್ಲ ಸರ್, ನಾವು ಶೆಡ್ ಮಾಡಿಸ್ದಾಗಿಂದಲೂ ವಾಶ್ ಮಾಡಿಲ್ಲ.
ಹಾ ಹಾ
ಬೇಕು ಅಂದ್ರೆ ಮಾಡ್ಕೋಬಹುದು ಸರ್, ಇದೇನ್ ತೊಂದರೆ ಇಲ್ಲ ಸರ್. ಇದು ವಾಶ್ ಮಾಡಿದ್ರು ಕೂಡ ಏನೂ ಆಗಲ್ಲ.
ಹಾ ಹಾ ಸರ್ ಆಮೇಲೆ ಇದು ಶೀಟ್ ಹಾಕಿ ಇದನ್ನ ಏನು ಕ್ಲೋಸ್ ಮಾಡಿದೀರಾ?
ಓಕೆ ಸರ್. ಸರ್ ಇದು ಹೊರಗಡೆಯಿಂದ ಡೈರೆಕ್ಟು ಚಳಿಗಾಲದಲ್ಲೆಲ್ಲ ಗಾಳಿ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿದೀವಿ.
ಹಾ ಹಾ
ಮತ್ತೆ ಇದು ನಮ್ದು ಹೊರಗಡೆ ಇರೋದ್ರಿಂದ ಶೆಡ್ ಹೊರಗಡೆ ಇರೋರ್ಗೆ ಏನು ಕಾಣಿಸಲ್ಲ ಸರ್. ಇದು ಈ ಹೊರಗಡೆ ಇರೋರಿಗೆ ಒಳಗಡೆ ಏನಿದೆ ಕುರಿ ಇದೆಯಾ ಇಲ್ವಾ ಅಂತಲೂ ಕಾಣಿಸಲ್ಲ.
ಹಾ ಹಾ
ಮತ್ತೆ ಚಳಿನೂ ಕೂಡ ಆಗಲ್ಲ. ಮತ್ತೆ ಡೈರೆಕ್ಟ್ ಮಳೆ ನೀರೇನಾದ್ರೂ ಬಂತು ಅಂದ್ರೆ ಇರುತ್ಲೆ ಹೊಡೆಯೋದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ ಈ ತರ ಹಾಕ್ಸಿರೋದು.
ಹಾ ಸರ್ ಈ ತರ ನಿಮಗೆ ಶೆಡ್ಡಿಂದ ಎಲ್ಲಾನ ಹೊರಗಡೆ ನೀವು ಇಂಜಿನಿಯರ್ ಹತ್ರ ಪ್ಲಾನ್ ಹಾಕ್ಸಿದ್ರು ಅಥವಾ ಹೇಗೆ ಈ ಪ್ಲಾನ್ ಎಲ್ಲ ಹುಡುಕಿದ್ರಿ?
ಇಲ್ಲ ಸರ್, ಅಂದ್ರೆ ನಾವು ಮೊದಲನೇದಾಗಿ ಏನ್ ಮಾಡ್ಕೊಂಡು ಎಷ್ಟು ಹೈಟ್ ಬೇಕು ನಮ್ಗೆ, ಎಷ್ಟು ಕುರಿ ಸಾಕ ಅಂತ ಜಾಗ ಬೇಕು ಅಂತ ನಾವೇ ತಿಳ್ಕೊಂಡು ಒಂದ್ ಅಂದಾಜ್ಮೇಲೆ ಮಾಡ್ಕೊಂಡು ಸರ್.
ಹಾ ಹಾ
ನಾವು ಯಾವ್ದೇ ತರದ ಪ್ಲಾನ್ ಆಗಿರ್ಬೋದು, ಇನ್ನೊಬ್ರು ಫ್ಯಾಬ್ರಿಕೇಟರ್ ಕರ್ಸಾದ್ರೆ ಮಾಡಿರೋದಾಗಿರ್ಬೋದು, ಏನು ಇಲ್ಲ ಸರ್. ಇದು ಸ್ವಂತವಾಗಿ ನಾವು ಮಾಡ್ಕೊಂಡಿದ್ದೆ ಸರ್ ಇದನ್ನ.
ಎಲ್ಲ ಸ್ವಂತ ಐಡಿಯಾ ಉಪಯೋಗಿಸಿ ನೀವು ಮಾಡ್ಕೊಂಡಿದ್ದು.
ಹೌದು ಸರ್, ನಮ್ಗೆ ಯಾವ ತರ ಬೇಕು, ಎಷ್ಟು ಬಜೆಟ್ ಅಲ್ಲಿ ಬೇಕು, ಯಾವ ಗೇಜಿನ್ ಬೇಕು ಅಂತ ಹೇಳಿ ನಾವೇ ನೋಡ್ಕೊಂಡು ನಾವೇ ಸ್ವಂತವಾಗಿ ಮಾಡ್ಕೊಂಡಿರೋದು
ಸರ್ ನೀವು ಯಾವ್ದಾನ ಶೆಡ್ ನಿರ್ಮಾಣ ಮಾಡಕ್ಕೆ ನಾವು ಮುಂಚೆ ಯಾವ್ದಾನ ಶೆಡ್ಗಳಿಗೆ ಹೋಗಿದ್ರಾ?
ಸರ್. ಸುಮಾರು ಶೆಡ್ಗಳಿಗೆ ಹೋಗಿದ್ದೀನಿ ನಾನು ಕೂಡ.
ಹಾ ಹಾ
ಅಂದ್ರೆ ನಮಗ್ ಬೇಕಾದಂತ ಪ್ರಾಪರ್ದು ಗೈಡೆನ್ಸ್ ಸಿಗ್ಲಿಲ್ಲ ಸರ್ ಅಲ್ಲಿ. ಯಾಕೆಂದ್ರೆ ಕೆಲವೊಬ್ರು ಹೆವಿ ಗೇಜ್ ಕಬ್ಬಣ ಹಾಕಿರೋರು, ಕೆಲವೊಬ್ರು ಹತ್ತತ್ರ ಕಬ್ಬಣ ಹಾಕಿರೋರು. ನಮ್ಗೆ ಗೊತ್ತಾಗುತ್ತಲ್ಲ ಸರ್ ಯಾವ ಗೇಜು ಎಷ್ಟು ತಡೆಯುತ್ತೆ ಅಂತ. ನಮ್ಗೊಂದು ಅನುಭವ ಇರೋದ್ರಿಂದ ನಮ್ಗೆ ಯಾವ ತರ ಬೇಕು ಆ ತರ ಮಾಡ್ಕೊಂಡಿದೀವಿ ಸರ್ ನಾವು.
ರೈತರು ನನ್ನ ಕೈಗೆ ಹೋಗಿ ಕುರಿ ಆಯ್ಕೆ ಮಾಡ್ಕೊಂಬರಕ್ಕಾಗಲ್ಲಪ್ಪ, ನೀವು ಆಯ್ಕೆ ಮಾಡ್ಕೊಂಡ್ ಬಂದಿರೋ ಕುರಿ ಮರಿಗಳನ್ನ ಬೇಕು ಅಂದ್ರೆ ನೀವು ಸಾಕಾಣಿಕೆ ಮಾಡಕ್ ಕೊಡ್ತೀರಾ ನಿಮ್ಮವು?
ಖಂಡಿತ ಸರ್, ನಾವು ಈಗ ಆಲ್ರೆಡಿ 2 ಬ್ಯಾಚ್ ಇಂದ ಕೊಟ್ಟಿದೀವಿ. ಯಾವ್ದೇ ರೈತರುಗಳಿಗೆ ಬೇಕು ಅಂತಂದ್ರು ಸರ್ ಅವ್ರು ಬೇಕಾಗಿದ್ದ ಮರಿನ ಒಂದು ಒಳ್ಳೆ ರಿಯಾಯಿತಿ ದರದಲ್ಲೇ ಕೊಟ್ಟು ಕಳಿಸ್ತೀವಿ ಸರ್. ಅವ್ರು 5, 10, 2 ಎಷ್ಟು ಬೇಕು ಅಂತಂದ್ರು 50 ಬೇಕು ಅಂದ್ರು ಸರ್ ನಾವು ಕೊಡ್ತೀವಿ ಸರ್ ನಾವು.
ಸರ್ ಈಗ ನೀವು ಕೊಡ್ತೀನಿ ಅಂದ್ರಿ, ಕುಂಕುನಪಾಳ್ಯದಾಗೆ ನೀವು ಹೋದಿ 50 ಮರಿ ಲಾಟ್ ಇರ್ತವೆ, 50 ಮರಿನೂ ತಗೊಂಡೋಗ್ರಿ ಅಂತ ಹೇಳ್ತಾರೆ.
ಹೌದು ಸರ್. ಹೌದು ಸರ್.
ಇಲ್ಲಿ ಬಂದಾಗ ನಮ್ ಸಬ್ಸ್ಕ್ರೈಬರು ನಮ್ಮ ರೈತರು ಬಂದಾಗ ನೀವು ಹಂಗೆ ಹೇಳ್ತೀರಾ ಸರ್?
ಇಲ್ಲ ಸರ್, ಈಗ ನೋಡಿ ನಮ್ಮ ಹತ್ರ ಒಂದು 100 ಮರಿ ಇದೆ ಅಂತಂದ್ರೆ ಅವ್ರಿಗೆ ಬೇಕಾಗಿದ್ ಮರಿ ಅವ್ರಿಗೆ ಬೇಕಾಗಿದ್ ರೇಟಿನ ಮರಿನೇ ಕೊಟ್ಟು ಕಳಿಸ್ತೀವಿ ಸರ್.
ಬೇಕಾದ್ರೆ ಇಲ್ಲಿಂದ ಹೊರಗಡೆ ಶೆಡ್ ಹೊರಗಡೆ ತಗೊಂಡೋಗಿ ನೋಡಿ ತಗೊಂಡೋಗ್ಲಾ ಬೇಕಾರೆ.
ಹೌದು ಸರ್, ಅವ್ರು ಒಂದಲ್ದಿದ್ರೆ 10 ಸತಿ ಚೆಕ್ ಮಾಡ್ಬಿಡ್ಕೊಂಡೆ ತಗೊಂಡ್ ಹೋಗ್ಬೋದು ಸರ್ ಅವರು. ಅಂದ್ರೆ ಅವ್ರು ಯಾವ ಲಾಟ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು, ಯಾವ್ದು ಒಂದ್ ಮರಿ ಬೇಕು ಅಂದ್ರೂ ತಗೊಂಡ್ ಹೋಗ್ತೀವಿ ಅಂದ್ರೆ ನಾವು ಕೊಡ್ತೀವಿ ಸರ್. 1, 2 ಎಷ್ಟು ಬೇಕು ಅಂದ್ರೂ ನಾವು ಕೊಡ್ತೀವಿ ಸರ್ ನಾವು.
ಏನಾನ ಫಂಕ್ಷನ್ಗಳಿಗೆ ದೇವ್ರ ಕಾರ್ಯಗಳಿಗೂ ಸಿಗ್ತಾವ ಸರ್?
ಹೌದು ಸರ್, ನಮ್ಮ ಹತ್ರ ಒಳ್ಳೆ ರಿಯಾಯಿತಿ ದರದಲ್ಲೇ ಮರಿ ಕೊಟ್ಟು ಕಳಿಸ್ತೀವಿ ಸರ್. ನೀವು ಸಂತೆಗೆ ಹೋಗಿ, ಈಗ ಸಂತೆಲಿ ಮಾರೋರ್ದು ಕೂಡ ಒಂದು ಕೆಲವಷ್ಟು ಜನದ್ದು ಹೇಳ್ತೀನಿ, ಸಂತೆಗೂ ಕೂಡ ಕೆಲವಷ್ಟು ಜನ ರೈತರುಗಳು ಬರ್ತಾರೆ, ಕೆಲವಷ್ಟು ಜನ ದಲ್ಲಾಳಿಗಳು ಬರ್ತಾರೆ ಸರ್. ನೀವು ನಮ್ಮ ಹತ್ರನೇ ಬಂದು ತಗೊಂಡೋದ್ರೆ ಸರ್, ನಾವು ಆ ದಲ್ಲಾಳಿ ಕೊಡೋ ರೇಟನ್ನ ನಿಮ್ಗೆ ಕೊಟ್ಬಿಟ್ಟು ಸರ್ ಕಡಿಮೆ ದರದಲ್ಲೇ ನಾವು ಕೊಟ್ಟು ಕಳ್ಸಿರ್ತೀವಿ ಸರ್. ಯಾಕೆ ಅಂತಂದ್ರೆ ಈಗ ನಮ್ಮ ಹತ್ರ ಈಗ ಒಂದು ಕುರಿ ಮರಿನ ಒಂದು 12,000 ತಗೊಂಡೋಗಿದ್ದಾರೆ ಅಂತಂದ್ರೆ ಅವ್ರು ನಮ್ಮ ಹತ್ರ ತಗೊಂಡು ಹೋದ್ಮೇಲೆ ಅವ್ರು ಮಾರ್ಬೇಕು ಅಂತಂದ್ರೆ ಅವ್ರು 12.5 ಇಲ್ಲ 13,000ಕ್ಕೇನೆ ಸರ್ ಮಾರೋದು. ಡೈರೆಕ್ಟ್ ಆಗಿ ನಮ್ಮ ಹತ್ರನೇ ಬಂದ್ರು ಕೂಡ ನಾವು ಕೊಟ್ಟು ಕಳಿಸ್ತೀವಿ ಸರ್ ಮರಿಗಳನ್ನ. ಯಾವಾಗ ಬೇಕು.
ಮಾಡ್ಕೊಂಡೇ ಬರಲ್ಲ ಸರ್?
ಹೌದು ಸರ್, ಯಾವಾಗ್ಲಾದ್ರೂ ಆಯ್ತು ಫೋನ್ ಮಾಡ್ಕೊಂಡ್ ಬನ್ನಿ ಸರ್. ನಿಮ್ಮ ಹತ್ರ ಮರಿ ಹತ್ರ ನಮ್ಮ ಹತ್ರ ಏನಾದ್ರೂ ಅವೈಲಬಲ್ ಇತ್ತು ಅಂತಂದ್ರೆ ನಾನು ತಿಳಿಸ್ತೀನಿ ಸರ್ ಅವರು.